Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಶಾಲಿ ಸಂಘ ತಾಲೂಕು ಘಟಕ ವತಿಯಿಂದ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯ 201ನೇ ವಿಜಯೋತ್ಸವ ಹಾಗೂ 247ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಇದಕ್ಕೂ ಮುಂಚೆ ಅಪಾರ ಸಂಖ್ಯೆಯ ಮಹಿಳೆಯರು ಸೇರಿದಂತೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯ ಕಾರ್ಯಕ್ರಮದ ಅಂಗವಾಗಿ ಪಟ್ಟಣದ ಹೊಸಪೇಟೆ ರಸ್ತೆಯಲ್ಲಿರುವ ಶ್ರೀ ಹುಲಿಗೆಮ್ಮ ದೇವಸ್ಥಾನದಿಂದ ಆದರ್ಶ ಕಲ್ಯಾಣ ಮಂಟಪದವರೆಗೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯ ಭಾವಚಿತ್ರ ಮೆರವಣಿಗೆ ಬೆಳಿಗ್ಗೆ 8 ಗಂಟೆಯಿಂದ ಪ್ರಾರಂಭವಾಗಿ ಪ್ರಮುಖ ಬೀದಿಗಳಲ್ಲಿ ಮಹಿಳೆಯರ ಕೋಲಾಟ, ಡೊಳ್ಳು ಕುಣಿತ ನೋಡುಗರಿಗೆ ಬೆರಗು ಮೂಡಿಸಿತು.
ವೇದಿಕೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಪ್ರಭುದೇವರ ಸಂಸ್ಥಾನ ವಿರಕ್ತಮಠ ಪ್ರಭು ಮಹಾಸ್ವಾಮಿಗಳು, ಸಂಸದರಾದ ಇ ತುಕಾರಾಂ, ಶಾಸಕರಾದ ಅನ್ನಪೂರ್ಣ ತುಕಾರಾಂ, ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಶಾಲಿ ಸಂಘ ನಿಕಟಪೂರ್ವ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಬಿ ನಾಗನಗೌಡ, ತಾಲೂಕು ಘಟಕ ಅಧ್ಯಕ್ಷರಾದ ರಮೇಶ್ ಗಡದ್, ನಿಕಟಪೂರ್ವ ಅಧ್ಯಕ್ಷರಾದ ರವಿಕುಮಾರ್ ಪಿ, ಮಹಿಳಾ ಘಟಕ ಅಧ್ಯಕ್ಷರಾದ ಅರುಂಧತಿ ಕೆಜಿ, ಉಪನ್ಯಾಸಕರಾದ ಬಸವರಾಜ್ ಬಣಕಾರ್ ಸೇರಿದಂತೆ ಸಮುದಾಯದ ಅನೇಕ ಗಣ್ಯರು ಹಾಗೂ ಸಾರ್ವಜನಿಕರು, ಮಹಿಳೆಯರು, ಮಕ್ಕಳು ಭಾಗಿಯಾಗಿದ್ದರು.
ತಾಲೂಕು ಘಟಕ ಸಂಡೂರು ಇವರ ಒಂದು ನೇತೃತ್ವ ಮತ್ತು ಸಹಯೋಗದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯ 201ನೇ ವಿಜಯೋತ್ಸವ ಹಾಗೂ 247ನೇ ಜಯಂತ್ಯೋತ್ಸವದ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ಸ್ವಾಮಿಗಳ ಪಾದಾಂಗ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಾಜ ಸೇವಕರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರು, ನನ್ನ ಅಣ್ಣನ ಸಮಾನ ಆಗಿರ್ತಕ್ಕಂಥ ಡಾಕ್ಟರ್ ಬಿ ನಾಗನಗೌಡ ಅಣ್ಣನವರೇ, ಮುಂಜಾನೆ ಅಲ್ಲಿ ದೇವಸ್ಥಾನದಿಂದ, ತಾಯಿ ಹುಲಿಗೆಮ್ಮನ ದೇವಸ್ಥಾನದಿಂದ ಪ್ರಾರಂಭ ಮಾಡಿ ಇವತ್ತು ಸಂಡೂರಿನ ಎಲ್ಲ ಒಂದು ಇವತ್ತು ಪಟ್ಟಣದಲ್ಲಿ ಇವತ್ತು ಮೆರವಣಿಗೆಯನ್ನು ಮಾಡ್ಕೊಂಡು ಬಂದು, ಜೊತೆಗೆ ಇವತ್ತು ಕಂಪ್ಲೀಟ್ ಆಗಿ ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟು, ಜೊತೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದರಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಭಾಗಿಯಾದಂಥ ಎಲ್ಲ ಹಿರಿಯರು, ನಾಗನಗೌಡಣ್ಣವ್ರು ಸೇರಿ, ಜಿಲ್ಲಾಧ್ಯಕ್ಷರು ಗೋಪಾಲ್ ಕುಮಾರಸ್ವಾಮಣ್ಣವ್ರು ಸೇರಿ ಎಲ್ಲರೇನು ಕೈ ಜೋಡಿಸಿದ್ರಿ ಅವರಿಗೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಈ ವೇದಿಕೆಯಲ್ಲಿ ಇವತ್ತೆಲ್ಲ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಮುಖ್ಯವಾಗಿ ನಾವೆಲ್ಲರೂ ಕೂಡ ಇತಿಹಾಸವನ್ನು ನಾವೆಲ್ಲ ತಿಳ್ಕೋಬೇಕಾಗಿದೆ. ಇವತ್ತು ನಮ್ಮ ದೇಶಕ್ಕೋಸ್ಕರ ಅನೇಕ ಮಹನೀಯರು ಇವತ್ತು ಸ್ವತಂತ್ರಕ್ಕೋಸ್ಕರ ಇವತ್ತು ಹೋರಾಟವನ್ನೆಲ್ಲ ಮಾಡಿ ಇವತ್ತು ಅವರು ನಮ್ಮ ಜೊತೆಗಿಲ್ಲಂದ್ರೂ ಕೂಡ ಅವರ ಧೈರ್ಯ, ಶೌರ್ಯ, ದೇಶ ಪ್ರೇಮ ಇವತ್ತು ಭೂಮಿ ಮೇಲೆ ಇವತ್ತು ಬಿಟ್ಟು ಹೋಗಿದ್ದಾರೆ. ಅವರ ಸಾಲಿನಲ್ಲಿ ಕೂಡ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮರು ಸೇರ್ಕೊಳ್ತಾರೆ ಅಂತಂತೇಳಿ ವೇದಿಕೆಯಲ್ಲಿ ಇವತ್ತು ನಾನು ಬಹಳ ಹೆಮ್ಮೆಯಿಂದ, ಬಹಳ ಒಂದು ಅಭಿಮಾನದಿಂದ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಾವಿವತ್ತು ಸಂವಿಧಾನದ ವ್ಯವಸ್ಥೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಸಂಸದರು, ಶಾಸಕರು, ಅನೇಕ ಜನಪ್ರತಿನಿಧಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್, ಸ್ಥಳೀಯ ಮಟ್ಟದ ಕೂಡ ಇವತ್ತು ನಾವು ಆಡಳಿತವನ್ನು ಮಾಡ್ತಾ ಇದ್ದೀವಿ. ಆದರೆ ಅವತ್ತು ನಮ್ಮ ಬ್ರಿಟಿಷರ ಕೈಯಲ್ಲಿ ನಮ್ಮ ದೇಶ, ನಮ್ಮೆಲ್ಲ ಪ್ರಜೆಗಳು ಗುಲಾಮಗಿರಿಯಲ್ಲಿ ಬದುಕಬೇಕಾಗಿತ್ತು. ಇವತ್ತು ಹಿಂದಿನ ಕಾಲದಿಂದ ಒಂದು ರಾಜ ಸಂಸ್ಥಾನಗಳು ಒಂದು ಕಡೆ ಒಬ್ರಿಗೊಬ್ರು ಸರಿಲ್ದಂಗೆ ದೇಶದಲ್ಲಿ ಹರಿದ ಹಂಚೋಗ್ಬಿಟ್ಟಿತ್ತು. ಎರಡನೇದು ಪ್ರಜೆಗಳು ಗುಲಾಮರಾಗಿ ಬದುಕಬೇಕಾಗಿತ್ತು, ಬ್ರಿಟಿಷರ ಒಂದು ದೌರ್ಜನ್ಯ. ಈ ಒಂದು ಆಡಳಿತದಲ್ಲಿ ನಮ್ಮ ದೇಶ ಇವತ್ತು ನರಳೋಗ್ಬಿಟ್ಟಿತ್ತು. ಅಂಥದ್ರಲ್ಲಿ ಇವತ್ತು ಕೆಚ್ಚೆದೆಯಿಂದ ದೇಶ ಒಂದು ಅಭಿಮಾನದಿಂದ ಪ್ರಜೆಗಳಿಗೆ ನ್ಯಾಯ ಕೊಟ್ಟಿರ್ತಕ್ಕಂಥ ಯಾರಾದರೂ ವೀರರಾಣಿ ಇದ್ರೆ ಅದು ಕಿತ್ತೂರ ಚೆನ್ನಮ್ಮ ಅಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಪ್ರಥಮ ಬಾರಿಗೆ ಭಾರತೀಯರು ಅನ್ಯರ ಮೇಲೆ ವಿಜಯೋತ್ಸವವನ್ನು ಆಚರಣೆ ಮಾಡಿದಂತ ತಾಯಿ ನಮ್ಮ ಚೆನ್ನಮ್ಮ. ಆ ಚೆನ್ನಮ್ಮಾಜಿಯ ಜಯಂತಿಯನ್ನ ಇವತ್ತು ಬೆಳಗ್ಗೆಯಿಂದ ಸುಮಾರು 8 ಗಂಟೆಯಿಂದ ನಮ್ಮ ತಾಯಂದಿರು ಕುಂಕುಮವನ್ನು ಹೊತ್ತು ಇಡೀ ಸಂಡೂರು ಪಟ್ಟಣದಲ್ಲಿ ಒಂದು ಮೆರವಣಿಗೆಯಲ್ಲಿ ಬಂದು ಕೋಲಾಟ, ಆಮೇಲೆ ಡೌಲು, ಆಮೇಲೆ ನಂದಿಕೋಳು, ಇವೆಲ್ಲವನ್ನ ಬಹಳ ಸುಂದರವಾಗಿ ಈ ಪಟ್ಟಣದಲ್ಲಿ ಬಂದು ಆ ಕಾರ್ಯಕ್ರಮವನ್ನ ನೀಡಿದ್ದಾರೆ. ನಿಜವಾಗಿ ಬಹಳ ಸಂತೋಷ ಆಗ್ತಿದೆ. ಪ್ರಥಮ ಬಾರಿಗೆ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಮತ್ತು ವೇದಿಕೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನನ್ನೆಲ್ಲ ಅಣ್ಣ ತಮ್ಮಂದಿರೇ ಮತ್ತು ಸಂಡೂರಿನ ಎಲ್ಲ ನನ್ನ ಬಂಧುಗಳೇ, ಇವತ್ತು ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಅತ್ಯಂತ ಸಂಭ್ರಮ ಮತ್ತು ಉತ್ಸಾಹದಿಂದ ಇಲ್ಲಿವರೆಗೂ ಕೂಡ ಒಂದು ಕಳಶಗಳನ್ನು ತರುವುದರ ಮುಖಾಂತರ ಬೇರೆ ಬೇರೆ ಒಂದು ಸಾಂಸ್ಕೃತಿಕ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇವತ್ತು ಚೆನ್ನಮ್ಮಾಜಿಯ ಅವರ ಒಂದು ಜೀವನ ಚರಿತ್ರೆ, ಅವರು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆ ಮತ್ತು ನಮಗೆ ಹೇಗೆ ಅವರು ಆದರ್ಶಪ್ರಾಯರಾಗ್ತಾರೆ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಸ್ಮರಣೆ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೋಸ್ಕರ ತಮಗೆಲ್ಲರಿಗೂ ವೇದಿಕೆ ಮೂಲಕ ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೀನಿ. ನನಗೆ ಸುಮಾರು ಈಗ ಒಂದು 3-4 ದಿನದಿಂದ ಕೂಡ ಅನಾರೋಗ್ಯದಿಂದ ಸ್ವಲ್ಪ ಕೆಲಸದ ಒತ್ತಡ, ಸ್ವಲ್ಪ ಓಡಾಟದಿಂದ ನನಗೂ ಸ್ವಲ್ಪ ಆರೋಗ್ಯದ ತೊಂದರೆ ಆಗಿದ್ದರೂ ಕೂಡ ಬೆಳಗ್ಗೆಯಿಂದ ನಾನು ಮಲಗೆ ಬಿಟ್ಟಿದ್ದೆ. ಆದರೆ ನಮ್ಮ ಚೆನ್ನಮ್ಮನ ಒಂದು ಸಾಹಸ ಧೈರ್ಯಗಳ ಮುಂದೆ ನಾನು ಈ ಆರೋಗ್ಯ ಅನಾರೋಗ್ಯ ಏನು ದೊಡ್ಡದಲ್ಲ ಅಂತ ಅನಿಸಿ ಅದನ್ನೆಲ್ಲ ಬದಿಗಿಟ್ಟು ಬೇಗ ಬೇಗ ರೆಡಿಯಾಗಿ ನಾನು ಈ ಕಾರ್ಯಕ್ರಮಕ್ಕೆ ಬಂದೆ. ಯಾಕಂದರೆ ಒಬ್ಬ ಮಹಿಳೆಯ ಒಂದು ಸ್ವಾಭಿಮಾನದ ಸಂಕೇತವಾಗಿ ಇವತ್ತು ನಮಗೆಲ್ಲರಿಗೂ ಆದರ್ಶಪ್ರಾಯವಾಗಿ ನಿಂತಕ್ಕಂಥದ್ದು ಚೆನ್ನಮ್ಮ ಅವರು. ಅವ್ರು ಕೊಟ್ಟಂಥ ಈ ಒಂದು ದೇಶ ಪ್ರೇಮ, ಇದು ಸ್ವಾಭಿಮಾನದ ಕಿಚ್ಚು ಇವತ್ತಿಗೂ ಆರಿಲ್ಲ. ಅವರು ಅವತ್ತು ಹಚ್ಚಿದಂಥ ಒಂದು ಸ್ವಾಭಿಮಾನದ ಕಿಚ್ಚಿನ ದೀಪ ಇವತ್ತಿಗೂ ಕೂಡ ಆರಿಲ್ಲ.